Deepti Sharma, India, Bharat माता की जय। India, India,
Bharat ಮಹಿಳಾ ಕ್ರಿಕೆಟ್ ತಂಡ ಚೊಚ್ಚಲ ಬಾರಿಗೆ ವಿಶ್ವಕಪ್ ಕಿರೀಟವನ್ನ ತನ್ನದಾಗಿಸಿಕೊಂಡಿದೆ. ಹೀಗಾಗಿ ಭಾರತೀಯ ಕ್ರೀಡಾಭಿಮಾನಿಗಳಂತೂ ಹುಚ್ಚೆದ್ದು ಕುಣಿತಾ ಇದ್ದಾರೆ, ಖುಷಿಯಲ್ಲಿ ತೇಲಾಡ್ತಾ ಇದ್ದಾರೆ. ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಹಬ್ಬದ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ವರ್ಷಗಳ ಕಠಿಣ ಪರಿಶ್ರಮ, ವಿಫಲತೆಗಳು ಕೊನೆಯಾಗಿ ಭಾರತ ಮಹಿಳಾ ತಂಡ ಐತಿಹಾಸಿಕ ಗೆಲುವಿಗೆ ಸಾಕ್ಷಿಯಾಗಿದೆ. ದಕ್ಷಿಣ ಆಫ್ರಿಕಾ ತಂಡವನ್ನ ಐವತ್ತೆರಡು ರನ್ಗಳಿಂದ ಮಣಿಸಿ ಅದ್ಭುತ ಜಯವನ್ನ ದಾಖಲಿಸಿದೆ ನಮ್ಮ ಮಹಿಳಾ ಕ್ರಿಕೆಟ್ ತಂಡ. ಹೀಗಾಗಿ ಭಾರತೀಯ ಅಭಿಮಾನಿಗಳ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿದೆ. Deepti sharma ಮನೆಯಲ್ಲಿ ಅವರ ತಂದೆ ತಾಯಿಯಂತೂ ಹಬ್ಬದ ರೀತಿಯಲ್ಲಿ ಇದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅವರ ತಾಯಿ ಭಾರತ್ ಮಾತಾ ಕಿ ಜೈ, Deepti sharma, Deepti sharma ಅಂತ ಕೂಗ್ತಾ ತಮ್ಮ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Deepti sharma ತುಂಬಾ ಚೆನ್ನಾಗಿ ಆಡಿದ್ಲು, ದೇಶದ ಗೌರವಕ್ಕಾಗಿ ಪೂರ್ತಿ ದೇಶದ ಕನಸನ್ನ ನನಸು ಮಾಡಿದ್ದಾರೆ ಅಂತ ಹೇಳ್ಕೊಂಡ್ರು. ಹಾಗೆ ಇಡೀ ದೇಶದಲ್ಲೇ ಖುಷಿಯ ವಾತಾವರಣ ಇದೆ, ಇಲ್ಲಿ ತನಕ ಯಾರೂ ಮಾಡದ ಸಾಧನೆಯನ್ನ ಮಾಡಿದ್ದಾರೆ ಅಂತ ಖುಷಿ ವ್ಯಕ್ತಪಡಿಸಿದ್ರು.
India, India. Deepti Sharma, India, Bharat माता की जय।
दीप्ति ने काफी अच्छा प्रदर्शन किया आज, क्या कहना चाहेंगे?
दीप्ति ने बहुत अच्छा प्रदर्शन किया, यह हमें उम्मीद थी वो खरी उतरी। अपने देश का गौरव बढ़ाने के लिए बेटी Deepti sharma.
पूरी Team India को क्या कहना चाहेंगे जीत को लेकर?
पूरी Team India को बधाई हो, पूरे देश को बधाई हो, सभी को बधाई हो, सभी को बधाई हो। धन्यवाद।
ಇನ್ನು ಅಭಿಮಾನಿಗಳು ಕೇಳಬೇಕಾ, ಪಟಾಕಿ ಹಚ್ಚಿ ದೀಪಾವಳಿ ಹಬ್ಬದ ರೀತಿಯಲ್ಲೇ ಇದನ್ನ ಸಂಭ್ರಮಿಸಿದ್ದಾರೆ. ಇಲ್ಲಿ ತನಕ ಯಾರೂ ಮಾಡದ ಸಾಧನೆ ಮಾಡಿದ್ದಾರೆ, ಭಾರತದ ಮಡಿಲಿಗೆ ವಿಶ್ವಕಪ್ ತಂದ್ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಹಾಗೆ ಇದು ತುಂಬಾ ಎಮೋಷನಲ್ ಮೂಮೆಂಟ್. ವಿಶ್ವದ ಕ್ರಿಕೆಟ್ನಲ್ಲಿ ನಾವೇ ನಂಬರ್ ಒನ್ ಆಗಿದೀವಿ, we are the champion of the world cricket ಅಂತ ಹೇಳ್ಕೊಳ್ತಾ ಇದ್ದಾರೆ. ಮಹಿಳಾ ಕ್ರಿಕೆಟ್ ಟೀಮ್ಗೆ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ನಾರಿ ಶಕ್ತಿ ಅಂದ್ರೆ ಅದು ನಿಜವಾದ ಶಕ್ತಿ, ಅದೇನು ಅಂತ ತೋರಿಸಿದ್ದಾರೆ. ನಾರಿ ಶಕ್ತಿಗೆ ಜಯವಾಗ್ಲಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇದು ನಿಜಕ್ಕೂ ನಮ್ಗೆಲ್ಲ ಪ್ರೌಡ್ ಫೀಲ್ ಆಗ್ತಾ ಇದೆ. ನಮ್ಮ ಮಹಿಳಾ ಟೀಮ್ ಯಾರಿಗೂ ಕಮ್ಮಿ ಇಲ್ಲ. ಹರ್ಮನ್ ಪ್ರೀತ್ ಕ್ಯಾಪ್ಟನ್ಸಿಯಲ್ಲಿ ಕಪ್ ಗೆದ್ದಿದೆ. East or West, India is the best ಅಂತ ಹೇಳ್ಕೊಳ್ತಾ ಇದ್ದಾರೆ. ಹಾಗೆ ಭಾರತದ ಹೆಸರನ್ನ ವಿಶ್ವದೆಲ್ಲೆಡೆ ಮತ್ತೆ ಬೆಳಗೋ ರೀತಿಯಲ್ಲಿ ಮಾಡಿದ್ದಾರೆ. ಈ ಹಿಂದೆಲ್ಲ ಮಹಿಳಾ ಕ್ರಿಕೆಟ್ ಅಂದ್ರೆ ಅದನ್ನ ನೋಡೋರ್ ಸಂಖ್ಯೆ ಕಮ್ಮಿ ಆಗ್ತಾ ಇತ್ತು, ಕ್ರೌಡ್ ಕೂಡ ಇರ್ತಿರ್ಲಿಲ್ಲ. ಆದ್ರೆ ಈಗ ಅಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಎಷ್ಟೋ ವರ್ಷಗಳ ಕನಸು ನನಸಾಗಿದೆ. ನಮ್ಮ ಮಹಿಳಾ ಟೀಮ್ಗೆ ಜಯವಾಗ್ಲಿ ಅಂತ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ICC ಮಹಿಳಾ ವಿಶ್ವಕಪ್ ಗೆದ್ದಿದ್ದಂತೂ ಇಡೀ ದೇಶಾದ್ಯಂತ ಸಂಭ್ರಮದ ವಾತಾವರಣವೇ ಕಾಣಿಸ್ತಾ ಇದೆ.
अब इसमें हमें खुशी हो रही है, आनंद आ रहा है, पूरे देश में खुशियों का माहौल होगा और दीप्ति आएगी तो उसका सम्मान होगा पूरे आगरा में। और बहुत अच्छा प्रदर्शन किया दीप्ति का आज उसने। मैच ऐसा लग रहा था हमें कि हारते हारते बचा लिया और उसका प्रदर्शन सर्वश्रेष्ठ प्रदर्शन रहा।
भारत की बेटियों को सबसे पहले हम बधाई देना चाहेंगे कि उन्होंने पहली बार वर्ल्ड कप जो है वो भारत की झोली में डालने का काम किया, वो महिला वर्ल्ड कप जो है।
सारे लोगों को लगेगा कि हाँ, अब हमारे जो देश की जो नारी है वो हर चीज़ में सक्षम है और क्रिकेट में भी सक्षम है। आगे हम चाहेंगे कि विश्व कप जो वर्ल्ड कप होगा एक और, तो नेक्स्ट वर्ल्ड कप भी हम हमको हमारे देश में ही आएगा।
पूरी रात सेलिब्रेशन है, शादी में गए थे, वो छोड़ के बाहर बैठ के मैच देखो और सीधा यहाँ आए हैं कि वुमेन्स ने पहली बार वर्ल्ड कप में जीता, यहाँ आना है।
तो आज लड़कियों की वजह से कितना प्राउड फील हो रहा है?
बहुत ज्यादा, बहुत ज्यादा प्राउड फील कर रहे हैं फाइनली।